Welcome to Maneoota Cookingchannel. ಇವತ್ತು ನಾವು ಬೆಣ್ಣೆ ದೋಸೆಗೆ ಹಿಟ್ಟು ಕ ಹಿಟ್ಟು ತಯಾರಿಸೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲ್ಗೆ ಒಂದು ಎರಡು ಗ್ಲಾಸ್ ಆಗುವಷ್ಟು ಸೊಸೈಟಿ ಅಕ್ಕಿ ಹಾಕಿಕೊಳ್ಳಿ. ನಂತರ ಅದಕ್ಕೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ಹಾಕಿಕೊಳ್ಳಿ. ನಂತರ ಅದಕ್ಕೆ ಒಂದೇ ಒಂದು ಹಿಡಿ ಆಗುವಷ್ಟು ಮೆಂತ್ಯಕಾಳು ಹಾಕಿಕೊಳ್ಳಿ. ನಂತರ ಒಂದೆರಡು ಹಿಡಿ ಆಗುವಷ್ಟು ಕಡಲೆಬೇಳೆ ಹಾಕಿಕೊಳ್ಳಿ. ನಂತರ ಒಂದು ಗ್ಲಾಸಷ್ಟು ಅವಲಕ್ಕಿ ಹಾಕಿಕೊಳ್ಳಿ. ಹಾಕ್ಬಿಟ್ಟು ನಾಲ್ಕು ಅವರ್ ನೆನೆಯಲು ಬಿಡಿ. ನೆಂದ ನಂತರ ಅದನ್ನು ರುಬ್ಬೋದು ಹೆಂಗೆ ಅಂದರೆ ತರ್ತರಿಯಾಗಿರಬೇಕು ಹಿಟ್ಟು, ಆ ಥರ ನೆನೆಸ್ಬಿಟ್ಟು ರಾತ್ರಿ ಎಲ್ಲ ಊರಲು ಬಿಡಿ. ನೆಕ್ಸ್ಟ್ ಡೇಗೆ ಅದು ಚೆನ್ನಾಗಿ ಉಬ್ಬಿರುತ್ತಲ್ವ, ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಬೌಲ್ಗೆ ನಿಮಗೆ ಎಷ್ಟು ಬೇಕೋ ಆ ಡೇಗೆ ಅದನ್ನು ಹಾಕ್ಕೊಂಡು ಇನ್ನೊಂದು ಬೌಲ್ಗೆ ಸ್ವಲ್ಪ ಉಪ್ಪು, ಸಕ್ಕರೆ, ಸ್ವಲ್ಪ ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ತವಾ ಮೇಲೆ, ಬಿಸಿ ಬಿಸಿ ತವಾ ಮೇಲೆ ಒಂದೇ ಒಂದು ಈರುಳ್ಳಿನ ಈ ಥರ ಗ್ರೀಸ್ ಮಾಡಿಬಿಟ್ಟು ಒಂದೇ ಒಂದು ಸೌಟ್ ದೋಸೆ ಹಿಟ್ಟನ್ನ ಹಾಕಿ ಒಂದು ಎರಡೇ ಎರಡು ಸ್ಪೂನ್ ಆಗುವಷ್ಟು ಬೆಣ್ಣೆ ಹಾಕಿಬಿಟ್ಟು ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ರೆ ತೂತ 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 ಬರುತ್ತೆ ದೋಸೆ ಹಿಟ್ಟು. ಅಷ್ಟು ನಾವು ಉಯ್ದಾಗ ದೋಸೆ ಹಿಟ್ಟು ತೂತ ತೂತ ಬಂದ್ರೇ ಅದು ಚೆನ್ನಾಗಿರೋದು, ಇಲ್ಲ ಚೆನ್ನಾಗಿರಲ್ಲ. ಈ ಥರ ತೂತ ತೂತ ಬರುತ್ತೆ. ಫ್ಲಿಪ್ ಮಾಡಿ ಸ್ವಲ್ಪ ಚೆನ್ನಾಗಿ ಲೈಟ್ ಗೋಲ್ಡಿಶ್ ಬ್ರೌನ್ ಆಗಿದೆ ಅಂದ ತಕ್ಷಣವೇ ಫ್ಲಿಪ್ ಮಾಡಿ ನೋಡಿ, ಈ ಥರ ಬರುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಇದನ್ನು ನೀವು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯದ ಜೊತೆ ಸರ್ವ್ ಮಾಡ್ಬೋದು, ಇಲ್ಲ ತರಕಾರಿ ಸಾಗು ಜೊತೆ ಸರ್ವ್ ಮಾಡ್ಬೋದು. ತರಕಾರಿ ಸಾಗು ಮಾಡೋದು ಹೇಗೆ ಅನ್ನೋದನ್ನು ನಾವು ನಮ್ಮ ಚಾನಲಲ್ಲಿದೆ, ಒಂದ್ಸತಿ ಸರ್ಚ್ ಮಾಡಿಬಿಟ್ಟು ಟ್ರೈ ಮಾಡಿ ನೋಡಿ. ಅದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಇದಕ್ಕೆ ಮಸಾಲೆ ದೋಸೆ ಥರ ಹಾಕ್ಕೊಂಡು ತಿನ್ನಬೇಕು ಅಂದರೆ ಇದೇ ದೋಸೆಗೇ ಒಂದೇ ಒಂದು ಎರಡು ಸ್ಪೂನ್ ಆಗುವಷ್ಟು ಚಟ್ನಿ ಹಚ್ಬಿಟ್ಟು ಒಂದೇ ಒಂದು ಸ್ಪೂನ್ ಆಗುವಷ್ಟು ಆಲೂಗಡ್ಡೆ ಪಲ್ಯನ ಇಟ್ಬಿಟ್ಟು ಅದನ್ನು ಕವರ್ ಮಾಡಿಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ, ಅಷ್ಟು ರುಚಿಯಾಗಿರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಆಲೂಗಡ್ಡೆ ಪಲ್ಯನ ಮಧ್ಯಕ್ಕೆ ಇಟ್ಬಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಕೊಡಿ. ಅಷ್ಟೇ, ಬೆಣ್ಣೆ ದೋಸೆ ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯಬೇಡಿ. Thank you for watching.